ಜೈ ಗುರು ಬಸವಲಿಂಗಾಯ ನಮಃ. ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಸ್ವಾಭಿಮಾನ ಕುಲ ಬದುಕನು ನಾವು.
ಕೈ ಒಳಗೆ ತಗೊಳ್ಳಿ. ಉಸಿರು ಬಿಡ್ತಾ ಕೆಳಗೆ, ಶ್ವಾಸ ತಗೊಂತ ಮೇಲೆ. ನೆಕ್ಸ್ಟ್ ಪೂರ್ಣಮನಾಸನ, ದಂಡಾಸನ, ಭುಜಂಗಾಸನ. ಎಡಗಾಲ್ ಮುಂದೆ ತನ್ನಿ, ಎದೆ ಹಚ್ಚಿ, ಮೇಲ್ ಬನ್ನಿ. ಶ್ವಾಸ ಬಿಡ್ತಾ ಕೆಳಗೆ, ಶ್ವಾಸ ತಗೊಂತ ಮೇಲೆ. ದಂಡಾಸನ, ಪೂರ್ಣಮನಾಸನ. ಎರಡು ಕಾಲು ಒಟ್ಟಿಗೆ ಮುಂದೆ. ಪಾದಹಸ್ತಾಸನ.
ನಿಮ್ಮ ಯಾಕಂದ್ರೆ ಈ ಪ್ರಕೃತಿಯಲ್ಲಿ ಬಂದಂಥ ಈ ಶರೀರ ಮತ್ತೆ ಒಂದಿನ ಪ್ರಕೃತಿ ಒಳಗೆ ಹೋಗುತ್ತೆ. ಇದರ ಮಧ್ಯೆ ನಾವು ಏನು ಅದೀವಿ, ಏನು ಮಾಡ್ತೀವಿ ಅನ್ನೋದು ಒಂದು ಮುಖ್ಯವಾದ ಒಂದು ವಿಷಯ. ಯಾಕಂದ್ರೆ ಇದಕ್ಕೆ ಹೆಂಗೆಂಗೆ ವಯಸ್ಸಾಕೊಂತ ಹೋಗುತ್ತೆ ಹಂಗೆ ಏನು ಒಂದು ಶರೀರದೊಳಗೆ ಅವು ಸವಕಳಿ ಆಕ್ಕೊಂತ ಹೋಗ್ತಾವ ಅಂದಾಗ ಅದು ಒಂದು ರೋಗದ ಪ್ರಭಾವ ಹೆಚ್ಚಾಗತ್ತೆ. ಅದಕ್ಕೆ ಆ ರೋಗನ ಒಂದು ನಿರ್ಮೂಲನೆ ಮಾಡ್ಬೇಕಾದ್ರೆ ಹಿಂದೆ ನಮ್ಮ ಋಷಿಮುನಿಗಳು ಕೂಡ ಇದನ್ನು ಅವಾಗನ ಕಂಡು ಹಿಡಿದಾರೆ. ಯಾವಾಗ ಈ ಭೂಮಿ ಸೃಷ್ಟಿಯಾಯ್ತು, ಮಾನವ ಸೃಷ್ಟಿಯಾದ ಅವಾಗಲಿದ್ದನ್ನ ಇದನ್ನು ಕಂಡಿಡ್ಕೊತ ಬಂದಾರ. ಮತ್ತು ಕೆಲವೊಂದು ವನಸ್ಪತಿ ನಿಮಗೆ ಅವು ಅವರು ಚನ್ನಬಸವಣ್ಣ ಗುರೂಜಿಯವರು ನಿಮ್ಮ ನಿಮ್ಮ ಮನೆ ಬಗಲನ ವನಸ್ಪತಿ ಅವು ಬೆಳೆದಿರ್ತಾವ, ಅದು ಎದಕ್ಕೆ ಬರ್ತನ್ನೋದು ನಮಗೆ ಗೊತ್ತಿರಾಗಲ್ಲ. ಅದಕ್ಕೆ ದಯವಿಟ್ಟು ಈಗ ಏನು ಇದು ಆಯುರ್ವೇದಿಕ್ ಮತ್ತು ಅಲ್ಲ ಇದನ್ನು ಮಾಡ್ಕೊತ ಹೋಗ್ತೀವಿ, ಅದು ಯಾವುದೇ ಸೈಡ್ ಎಫೆಕ್ಟ್ ಮಾಡೋದಿಲ್ಲ. ಅದಕ್ಕೆ ಇದು 2005ರಾಗ ನಾವು ಯೋಗ ಇದನ್ನು ಪ್ರಾರಂಭಗೊಳಿಸಿದ್ವಿ. ಅವತ್ತಿದ್ದ ಇವತ್ತಿನ ತನಕ ಪ್ರತಿನಿತ್ಯ ಇಲ್ಲಿ ಯೋಗ ನಡ್ತಾನೆ ಬರ್ತೈತೆ. ನಾವು ಒಂದು 4-5 ಜನ ಇರಲಿ, 10 ಜನ ಇರಲಿ, ಪ್ರತಿನಿತ್ಯ ನಾವು ಮಾಡ್ಕೊತನ ಪರಶುರಾಮ ಬರ್ಬೋದು, ಫಕೀರಪ್ಪವರು ಮತ್ತು ನಮ್ಮ ದನ ಕಾಯೋರು ಇವರು ಮತ್ತು ಹಳ್ಳಿಯವರು ಈಗ ಪ್ರತಿನಿತ್ಯ ನಮ್ಮ ಯೋಗಕ್ಕೆ ಅವರು ಬರ್ತಾ ಇದ್ದಾರೆ. ಹೀಗೆ ಹೆಣ್ಮಕ್ಳಿಗೂ ಕೂಡ.